ವೀರಗಾಸೆ ಹಾಗೂ ಡೊಳ್ಳು ಕುಣಿತ ಐದು ದಿನ ಉಚಿತ ತರಬೇತಿ. ಶ್ರೀ ಗವಿಸಿದ್ದೇಶ್ವರ ಜಾನಪದ ಕಲಾ ಸಾಂಸ್ಕೃತಿಕ ಸಂಘ ಹಾಗೂ ತಾಲೂಕಾ ಕನ್ನಡ ಜಾನಪದ ಪರಿಷತ್ತಿನಿಂದ ವೀರಗಾಸೆ ಹಾಗೂ ಡೊಳ್ಳು ಕುಣಿತ ಉಚಿತ ತರಬೇತಿ ಶಿಬಿರ ಹಮ್ಮಿಕೊಳ್ಳಲಾಗುವುದು ಎಂದು ನಗರದ ಪತ್ರಿಕಾ ಭವನದಲ್ಲಿ ತಿಳಿಸಿದರು. ಹೌದು, ಈ ಕುರಿತು ಮಾತನಾಡಿದ ಬೀರಪ್ಪ ಶಂಭೋಜಿ ಅವರು, ಇದೇ ತಿಂಗಳು ದಿನಾಂಕ ಹದಿನಾಲ್ಕರಿಂದ ಹದಿನೆಂಟರವರೆಗೆ ರೈತ ಸಮುದಾಯ ಭವನದಲ್ಲಿ ಐದು ದಿನಗಳವರೆಗೆ ವೀರಗಾಸೆ ಹಾಗೂ ಡೊಳ್ಳು ಕುಣಿತ ಶಿಬಿರ ಉಚಿತವಾಗಿ ತರಬೇತಿ ನೀಡಲಾಗುವುದು. ಜೊತೆಗೆ ತರಬೇತಿ ಪಡೆಯುವ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಉಪಹಾರದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ತರಬೇತಿಯನ್ನ ತಾಲೂಕಿನ ಯುವಕರು ಹಾಗೂ ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಹೆಚ್ಚಿನ ಮಾಹಿತಿಗಾಗಿ nine double four eight six double three double seven zero ನಂಬರ್ಗೆ ಕರೆ ಮಾಡಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಲಾವಿದರಾದ ಬಸವರಾಜ ವೀರಗಾಸೆ, ಜಾನಪದ ಕಲಾವಿದ ನಾರಾಯಣಪ್ಪ ಸುಕಲಪೇಟೆ, ಹನುಮೇಶ್ ಬಾಗೋಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ಈ ಮೂಲ ಜನಪದ ಸಂಸ್ಕೃತಿ ವೀರಗಾಸೆಯನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಹೀಗಾಗಿ ಸರ್ ಬಹಳ ದಿನಗಳಾಯಿತು, ಮತ್ತೆ ಒಂದು ಶಿಬಿರ ಮಾಡೋಣ ಅನ್ನೋದಕ್ಕೆ ಆಯಿತು ಸರ್ ಅಂದೆ. ಅದ್ರ ಜೊತೆಗೆ ಡೊಳ್ಳಿಂದೊಂದು ಇರಲಿ ಅಂದರು. ನಾಲ್ಕು ವರ್ಷದಿಂದ ಡೊಳ್ಳಿಂದು ಅಲ್ಲಿ ಮಾಡಿದ್ದೀವಿ ನಾವು. ಜನತಾ ಕಾಲನಿಯಲ್ಲಿ ಜನ ಬಸವರಾಜ ನಾವು ಕೂಡಿ ಮಾಡಿದ್ವು. ಅದಕ್ಕಾಗಿ ಸುಮಾರು ತಿಡಿಗೋಳದಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ರಾಯಚೂರು ಜಿಲ್ಲಾ ಮಟ್ಟದ ಡೊಳ್ಳಿನ ತರಬೇತಿ ಶಿಬಿರ ನನಗೊಂದಿಷ್ಟು ಮಕ್ಕಳು ಕಳಿಸ್ರಿ ಅಂದರು. ನಾವು ಹೆಚ್ಚು ಮಕ್ಕಳು ನಮ್ಗೆ ಹೋಗಿದ್ದಕ್ಕೆ ಜಿಲ್ಲಾದ ಇಲ್ಲಿ ಮಾಡೋದು ಅಂತೇಳಿ ನಮ್ಮ ತಿಡಿಗೋಳ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಬೆಳಗಿನ ಅವಧಿ ಮತ್ತು ಸಾಯಂಕಾಲ ಸುಮಾರು ಇಪ್ಪತ್ತೈದು ವಿದ್ಯಾರ್ಥಿನಿಯರಿಗೆ ಡೊಳ್ಳಿನ ತರಬೇತಿಯನ್ನು ನೀಡಲಾಯಿತು. ಆಗ ನಮ್ಮ ತಿಡಿಗೋಳದ ಒಳ್ಳೆಯ ಡೊಳ್ಳಿನ ಕಲಾವಿದ ನಾಗಪ್ಪ, ನಾವು ಕೆಲವು ಜನ ಸೇರಿ ಆ ತಂಡ ಕಟ್ಕೊಂಡ್ವಿ ಸರ್ಕಾರಿ ಪದವಿ ಕಾಲೇಜು. ಆವಾಗ ಒಂದಿಷ್ಟು ವಿದ್ಯಾರ್ಥಿಗಳು ಹೀಗೆ ಬೇರೆ ಬೇರೆ ಶಾಲಾ ಕಾಲೇಜುಗಳಲ್ಲಿ ಈ ಡೊಳ್ಳಿನ ತರಬೇತಿ ನೀಡುತ್ತಾ ಬಂದಿದ್ದೇವೆ. ನಮ್ಮ ಮೂಲ ಸಂಸ್ಕೃತಿ ಜನಪದ, ಜಾನಪದ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ಇವತ್ತು ಬಹಳ ಅವಶ್ಯಕ ಅವಶ್ಯಕವಾಗಿದೆ. ಪಾಶ್ಚಿಮಾತ್ಯ ಸಂಸ್ಕೃತಿಯಲ್ಲಿ ಇವತ್ತೇನಾಗಿದೆ, ಜನಪದ ಸಂಸ್ಕೃತಿ ನಶಿಸಿ ಹೋಗ್ತಾ ಇದೆ. ಅದು ನಶಿಸಿ ಹೋಗಬಾರ್ದು ಅನ್ನುವಂಥ ಉದ್ದೇಶದಿಂದ ಮತ್ತು ವಿದ್ಯಾರ್ಥಿಗಳು ಮೂಲ ಜಾನಪದ ಸಂಸ್ಕೃತಿಗೆ ಈ ವೀರಗಾಸೆ ಮತ್ತು ಡೊಳ್ಳು ಕುಣಿತ ಅವ್ರಿಗೊಂದಿಷ್ಟು ತರಬೇತಿ ಕೊಟ್ಟದ್ದಾದ್ರೆ ಮತ್ತೊಂದಿಷ್ಟು ಕಲಾವಿದರು ಚೆನ್ನಾಗಿ ಬೆಳೀತಾರೆ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇದೇ ದಿನಾಂಕ ಹದಿನಾಲ್ಕರಂದು ಭಾನುವಾರ ಉದ್ಘಾಟನೆಗೊಳ್ಳಲಿದೆ. ಹತ್ತೊಂಬತ್ತರವರೆಗೆ ಅಂದರೆ ಐದು ದಿನ ಈ ವೀರಗಾಸೆ ಮತ್ತು ಜಾನಪದ ಡೊಳ್ಳಿನ ಕುಣಿತದ ಒಂದು ತರಬೇತಿಯನ್ನು ಬಸವರಾಜ್ ಮತ್ತು ನಮ್ಮ ಬಸವರಾಜ್ ಗಸ್ತಿ, ನಾಣಪ್ಪ, ನಾವು ಮತ್ತು ಅದಕ್ಕೆ ತರಬೇತಿ ನೀಡುವಂಥ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾ ಇದ್ದಾರೆ.
ಅಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನಾವು ಈ ಒಂದು ತರಬೇತಿ ಶಿಬಿರವನ್ನು ಮಾಡ್ತಾಯಿದ್ವು. ಮತ್ತು ಬೆಳಗಿನ ಕಾ ಬೆಳಗಿನ ಅವಧಿಯಲ್ಲಿ ಕಾಲೇಜುಗಳ ಅಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಒಂದು ಗಂಟೆವರೆಗೆ ಅವರು ಕಾಲೇಜ್ ವಿದ್ಯಾಭ್ಯಾಸ ಮಾಡಿಕೊಂಡು ಮಧ್ಯಾಹ್ನ ಅವಧಿ ಭಾಳಷ್ಟು ವಿದ್ಯಾರ್ಥಿಗಳು ಊರಿಗೆ ಹೋಗ್ತಾರೆ, ಮನೆಗೆ ಹೋಗ್ತಾರೆ. ಆ ಅವಧಿಯನ್ನು ಬಳಸ್ಕೊಂಡು ಒಂದು ಬ್ಯಾಚ್ ಎರಡೂವರೆವರೆಗೆ, ನಂತರ ಇನ್ನೊಂದು ಬ್ಯಾಚು ಎರಡೂವರೆಯಿಂದ ನಾಲ್ಕರವರೆಗೆ, ಮತ್ತು ಮಕ್ಕಳಿಗೆ ಅಲ್ಲಿ ತರಬೇತಿಗೆ ಬಂದಂಥವ್ರಿಗೆ ಉಪಹಾರದ ಊಟದ ವ್ಯವಸ್ಥೆಯನ್ನು ಮಾಡುವಂಥ ಒಂದು ಯೋಜನೆ ಇಟ್ಕೊಂಡಿದ್ದೇವೆ ನಾವು. ಅದಕ್ಕಾಗಿ ಈಗಾಗಲೇ ನಾವು ಎಲ್ಲ ಕಾಲೇಜುಗಳಲ್ಲಿ ಸುಮಾರು ಮೂವತ್ತು ಕಾಲೇಜುಗಳಲ್ಲಿ ಒಂದು ಮನವಿ ಪತ್ರ ಕೊಟ್ಟು ಕಾಲೇಜು ವಿದ್ಯಾರ್ಥಿಗಳ ಒಂದು ಯಾದಿಯನ್ನು ತರಿಸಿ ಉಚಿತವಾಗಿ.